ಶ್ರೀನಿವಾಸಪುರದಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಿಜ್ಞಾನ ನಾಟಕ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ತಾಡ್ಗೋಳ್ ಶಾಲೆ ಪ್ರಾರಂಭ ಮಾಡ್ತಿದೆ, ನೋಡೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಮೋನಿಕಾ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ತಾಡಿಗೋಳು. ನಾವು ಈಗ ನಿಮ್ಮ ಮುಂದೆ ಮಾಡುತ್ತಿರುವ ನಾಟಕದ ಹೆಸರು ಡಿಜಿಟಲ್ ಇಂಡಿಯಾ. ಈ ನಾಟಕದಲ್ಲಿ ನನ್ನ ಪಾತ್ರ ತಾಯಿ ಮತ್ತು ಕಂಪನಿಯ ಎಂಪ್ಲಾಯ್.
ನನ್ನ ಹೆಸರು ಅರುಣ್ ಕುಮಾರ್. ಈ ನಾಟಕದಲ್ಲಿ ನನ್ನ ಪಾತ್ರ ಸೋಮಾರಿ ತಂದೆ ಮತ್ತು ಹೋಟೆಲ್ನ ಮಾಲೀಕ.
ಇವರು ನಮ್ಮ ಕುಟುಂಬಸ್ಥರ ಮಕ್ಕಳು.
ನನ್ನ ಹೆಸರು ಮುರಾರಿ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಮತ್ತು ಹೋಟೆಲ್ನ ಬಟ್ಟೆ ಅಂಗಡಿಯ ಮಾಲೀಕ ಮತ್ತು ನ್ಯೂಸ್ ರಿಪೋರ್ಟರ್.
ನನ್ನ ಹೆಸರು ನಂದಕಿಶೋರ್. ಈ ನಾಟಕದಲ್ಲಿ ನನ್ನ ಪಾತ್ರ ಬಿಸ್ನೆಸ್ ಮ್ಯಾನ್ ಮತ್ತು ಹೋಟೆಲ್ನ ಮಾಲೀಕ.
ನನ್ನ ಹೆಸರು ವಿನೋದ್ ಕುಮಾರ್. ಈ ನಾಟಕದಲ್ಲಿ ನನ್ನ ಪಾತ್ರ ಫಾರ್ಮಸಿಸ್ಟ್ ಮತ್ತು ಬಟ್ಟೆ ಅಂಗಡಿಯ ಕೆಲಸಗಾರ.
ನನ್ನ ಹೆಸರು ಧನುಷ್. ನನ್ನ ಪಾತ್ರ ಡಾಕ್ಟರ್ ಮತ್ತು ಸಂತೆ ಅಂಗಡಿಯ ಮಾಲೀಕ. ನನ್ನ ಹೆಸರು ಅಮೃತ. ಇದರಲ್ಲಿ ಪಾತ್ರ ಮಗಳಾಗಿ ಮತ್ತು ಡಿಜಿಟಲ್ ಎಜುಕೇಶನ್.
ನನ್ನ ಹೆಸರು ರಾಮಚರಣ್. ನಾನು ಅಗ್ರಿಕಲ್ಚರಿಸ್ಟ್ ಮತ್ತು ಸಂತೆಯ ವ್ಯಾಪಾರಿ ಹಾಗೂ ಕ್ಯಾಮ್ರಾಮ್ಯಾನ್.
ಈಗ ನಿಮ್ಮ ಮುಂದೆ ನಾವು ನಾಟಕವನ್ನು ಪ್ರದರ್ಶಿಸುತ್ತೇವೆ.
ಏನೇ?
ಏನ್ರಿ?
ಒಂದ್ ಲೋಟ ಟೀ ಮತ್ತು ಟಿಫನ್ ತಗೋಬಾರೆ.
ಏನು, ನಿಮ್ಗೆ ಟೀ ಮತ್ತು ಟಿಫನ್ ಬೇಕಾ? ಮಕ್ಳಿಗೆ ಮನೆಯಲ್ಲಿ ಮಾಡಕ್ಕೆ ರೇಷನ್ನೇ ಇಲ್ಲ, ಇನ್ನು ಮಕ್ಕಳು ಫೀಸೇ ಕಟ್ಟಿಲ್ಲ ರೀ ಸ್ಕೂಲಲ್ಲಿ.
ನಾನೇನ್ ಮಾಡ್ಲಿ? ನಾನು ದುಡ್ದಿರೋ ಸ್ಯಾಲ್ರಿ ಎಲ್ಲ ಖರ್ಚಾಗೋಗಿದೆ ನನ್ನ ಹತ್ರ ಒಂದು.
ನಾನೇನಾದ್ರೂ ಹೋಗ್ತೀನ ರೀ ಆಚೆ ಡ್ಯೂಟಿ ಮಾಡಕ್ಕೆ?
ಹಾಗಾದ್ರೆ ಮಕ್ಳನ್ನ ಕೂಲಿಗೆ ಹಾಕು.
ಏನು, ಮಕ್ಳನ್ ಕೂಲಿಗೆ ಹಾಕ್ಬೇಕಾ? ಇನ್ನ ಅವ್ರು ಚಿಕ್ಕ ಮಕ್ಳಲ್ಲ.
ಅಯ್ಯೋ, ನಾನೇನ್ ಕೇಳ್ದೆ ಇವಾಗ? ಒಂದ್ ಲೋಟ ಟೀ ಅಲ್ಲ, ಇದಕ್ಕೆ ಇಷ್ಟ್ ರಾಮಾಯಣನ? ಅಯ್ಯೋ, ಈ ಸಂಸಾರ ನಿಭಾಯಿಸಕ್ ನನ್ ಕೈಯಲ್ಲಿ ಆಗಲ್ಲಮ್ಮ, ಏನಾದ್ರೂ ಮಾಡ್ಕೊ.
ನೋಡಿ ನೋಡಿ, ಎಷ್ಟು ಸೋಮಾರಿ ಅವ್ನು ನನ್ ಗಂಡ. ಮಕ್ಕಳು ಇನ್ನ ಚಿಕ್ಕ ಮಕ್ಳು, ಅವ್ರನ್ನ ಇವಾಗೆ ಕೂಲಿಗೆ ಹಾಕ್ಬೇಕಂತೆ. ನಾನೇನೋ ಎಜುಕೇಶನ್ ಪಡೆದಿದ್ದೀನಿ. ನನಗೆ ಕಂಪ್ಯೂಟರ್ ಬಗ್ಗೆ ಮತ್ತು ಟೆಕ್ನಾಲಜಿ ಬಗ್ಗೆ ಗೊತ್ತಿದೆ. ನಾನು ಆನ್ಲೈನಲ್ಲಿ ಯಾವುದೇ ಒಂದು ಜಾಬ್ ಹುಡ್ಕೊಂಡು ನನ್ನ ಮಕ್ಕಳನ್ನ ಕೆಟ್ಟದಾರಿಗೆ ಇಡ್ಸ್ತೀರಾ, ಅವರನ್ನ ಮುಂದೆ ಪ್ರಪಂಚದ ಆಸ್ತಿಗಳನ್ನ ಮಾಡ್ಬೇಕೆನ್ನುವುದೇ ನನ್ನ ಆಸೆ. ಇವಾಗೇ ನಾನು ಹೋಗಿ ನನ್ನ ಆನ್ಲೈನಲ್ಲಿ ಎಲ್ಲ ಜಾಬ್ಸ್ಗೂ ಡ್ಯೂಟಿಗೆ ಸೇರ್ತೀನಿ. ಇದೇನಪ್ಪ ಇಷ್ಟು ಕಂಪ್ನೀಸ್ ಐತೆ? ಯಾವುದಕ್ಕೂ ಎಲ್ಲದಕ್ಕೂ ಅಪ್ಲೈ ಮಾಡ್ತೀನಿ. ಯಾವ್ದು ರಿಪ್ಲೈ ಬಂದರೆ ಅದಕ್ಕೆ ಸೇರೋದು ಅಷ್ಟೇ. ಇದೇನು ರಿಪ್ಲೈ ಬರ್ತಾ ಇದೆ? ಫೋನೇ ಬರ್ತಾ ಇದೆ.
ಹಲೋ ಮೇಡಮ್, ನಾವು ಸಾಫ್ಟ್ವೇರ್ ಡಿಜಿಟಲ್ ಕಂಪ್ನಿಯಿಂದ.
ಹಾಂ ಸರ್.
ನಿಮ್ಮ ಕ್ವಾಲಿಫಿಕೇಷನ್ಸ್ ಎಲ್ಲ ನಮ್ಮ ಕಂಪ್ನಿ ತುಂಬ ಇಷ್ಟ ಆಗಿದೆ.
ಹಾಂ.
ಆದರೆ ನಿಮ್ಗೆ ಇವಾಗ ಒಂದು ಮೇಲ್ ಕಳಿಸಿದ್ದೀನಿ. ಆ ಕ್ವಶನ್ಸನ್ನು ಅಟೆಂಡ್ ಮಾಡಿ. ನೀವು ಆ ಕ್ವಶನ್ಸ್ ಅಟೆಂಡ್ ಮಾಡಿದ್ಮೇಲೆ ಮತ್ತೆ ಜಾಬ್ಗೆ ರಿಪೋರ್ಟ್ ಆಗಿ ಆನ್ಲೈನಲ್ಲಿ. Congratulations madam.
Okay sir. Questions ಅಂತ ಹೇಳಿದ್ರು, ಯಾವುದಪ್ಪ? ಓ, ಒಳ್ಳೆ ಕ್ವಶನ್ಸ್ ಐತೆ.
ಸಾರ್ ಫೋನ್ ಮಾಡ್ತೀನಿ, ಕ್ವಶನ್ ಅಟೆಂಡ್ ಮಾಡ್ತೀನಿ ಅಂತ. ಹಾಂ, ಹಲೋ.
ಹಲೋ.
ಸರ್, ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ದೀನಿ.
ಹಾಂ, ಓಕೆ ಮೇಡಮ್, ಇದು ಎಲ್ಲ ಕರೆಕ್ಟಾಗಿದೆ. ಮತ್ತು ನೀವು ಇವಾಗ ಆನ್ಲೈನಲ್ಲಿ ನಿಮ್ಮದೆಲ್ಲ ಎಂಟ್ರಿ ಮಾಡ್ಕೊಳ್ರಿ.
ಹಾಂ, ಓಕೆ ಸರ್.
ಹಾಗೆ ಒಂದು ಇಮೇಲ್ ಕಳಿಸಿದ, ಎಲ್ಲರೂ ವರ್ಕ್ ಮಾಡಿ.
Okay sir. ಮೊತ್ತಕ್ಕೆ ನಾನು ಡ್ಯೂಟಿಗೆ ಸೇರಿಬಿಟ್ಟೆ. ಅಯ್ಯೋ, ಈ ಡ್ಯೂಟಿ ಮಾಡಿದ್ರೆ ಎಲ್ಲ ಮನೆ ಕೆಲಸ ಎಲ್ಲ ಮಾಡಬೇಕು. ಕಸ ಗುಡಿಸ್ಬಿಡ್ತೀನಿ ಫಸ್ಟು, ಪಾತ್ರೆ ತೊಳಿಬೇಕು. ಇವಾಗ ಡ್ಯೂಟಿಗೆ ಸೇರಿಬಿಟ್ಟು ಕೆಲಸ ಮಾಡ್ಕೊತೀನಿ. ವಿನೋದ್.
ಒಂದು ತಿಂಗಳ ನಂತರ.
ಒಂದು ತಿಂಗಳೇನೋ ಆಯಿತು. ನನಗೆ ಸಂಬಳ ಹೊಸ್ ಅಯ್ಯೋ, ನನಗೆ ಸಂಬಳ ಬಂದಿದೆ 1 ಲಕ್ಷ.
1 ಲಕ್ಷ ಬಂದಿದ್ಯಾ ಅಮ್ಮ?
ಹೌದು ಮಕ್ಳೇ.
ಅಮ್ಮ, ನಾವು ಕೂಡ ನಿಂತರ ಓದ್ಕೊಂಡ್ರೆ ತಿಂಗಳಿಗೆ 1 ಲಕ್ಷ ಸಂಪಾದಿಸ್ಬೋದಮ್ಮ?
ಅಯ್ಯೋ ಮಕ್ಳೇ, ನೀವು ತಿಂಗಳಿಗೆ 1 ಲಕ್ಷ ಅಲ್ಲ, ಒಂದು ದಿನಕ್ಕೆ 1 ಕೋಟಿ ಸಂಪಾದಿಸಬಹುದು.
ಹೇಗ್ ಸಂಪಾದಿಸ್ಬೋದಮ್ಮ ನಾವು?
ಅಯ್ಯೋ, ಇವಾಗೆಲ್ಲ ಡಿಜಿಟಲ್ ಮಕ್ಳೇ. ನಾವು ಮನೆಯಿಂದಾನೇ, ವರ್ಕ್ ಫ್ರಮ್ ಹೋಮ್, ಮನೆಯಿಂದಾನೇ ಕೆಲಸ ಮಾಡ್ಬೋದು.
ಅಮ್ಮ, ಆದ್ರೆ ನಾನ್ ಕೂಡ ನಿಂತರ ಡಿಜಿಟಲ್ ಅಲ್ಲೇ ಕೆಲಸ ಮಾಡ್ಬಿಟ್ಟು ನಿಂತರ ತಿಂಗ್ಳ ಲಕ್ಷ ಸಂಪಾದಿಸ್ತೀನಮ್ಮ.
ಓಕೆ ಮಕ್ಳೇ, ನಂಗೊಂದ್ ಸಂತೋಷ ಇದೆ. ಏನ್ ಗೊತ್ತಾ? ನೀವು ದೊಡ್ಡವಾಗ ಆದ್ಮೇಲೆ ಯಾವ ಯಾವ ಗುರಿ ಅಂತ ಸ್ವಲ್ಪ ಹೇಳ್ತೀರಾ ಮಕ್ಳೇ?
ಆಯ್ತಮ್ಮ. ನನಗೆ ಸಾಫ್ಟ್ವೇರ್ ಫೀಲ್ಡ್ ಅಲ್ಲಿ ತುಂಬಾ ಆಸಕ್ತಿ ಇದೆ. ನಾನು ಒಂದು ದೊಡ್ಡ ಕಂಪ್ನಿ ಇಟ್ಟು ಎಲ್ಲರಿಗೂ ಉದ್ಯೋಗ ಕೊಡ್ತೀನಿ.
ಒಳ್ಳೇದ್ ಮಕ್ಳೇ. ನಾ ಅಬ್ದುಲ್ ಕಲಾಂ ರವ್ರು ಹೇಳ್ತಾ ಇದ್ರು, ಒಬ್ರ ಹತ್ರ ಕೆಲಸ ಹುಡ್ಕೋದ್ ಬಿಟ್ಟು ಇನ್ 10 ಜನಕ್ಕೆ ಕೆಲಸ ಕೊಡೋದ್ಮೇಲೂ. ವೆಲ್ ಡನ್ ಮಗ್ನೆ.
ಅಮ್ಮ, ನನ್ಗೆ ಓದಂದ್ರೆ ಅಷ್ಟೊಂದು ಆಸಕ್ತಿ ಇಲ್ಲ ಅಲ್ಲಮ್ಮ. ನಾನು ಅದ್ರಾಗ ಬಿಸ್ನೆಸ್ ಮ್ಯಾನ್ ಆಗ್ತೀನಮ್ಮ.
ಓಕೆ ಮಗ್ನೆ.
ಅಮ್ಮ, ನಾವಿಬ್ರು ಒಂದೇ ಫೀಲ್ಡ್ ಅಲ್ಲಿ, ಒಬ್ರು ಫಾರ್ಮಸಿಸ್ಟ್ ಮತ್ತು ಒಬ್ರು ಡಾಕ್ಟರ್ ಆಗ್ತೀವಮ್ಮ.
ಓಕೆ ಮಕ್ಳೇ.
ಅಮ್ಮ, ನನಗೆ ತುಂಬಾ ಓದೋದ್ರೆ ತುಂಬಾ ಇಷ್ಟ. ಅದಕ್ಕೆ ನಾನು ಎಜುಕೇಶನಿಸ್ಟ್ ಆಗುತ್ತೇನೆ.
ಓಕೆ ಮಗ್ಳೇ.
ಅಮ್ಮ, ನನಗೆ ರೈತರಿಗೆ ಸಹಾಯ ಮಾಡಬೇಕೆಂಬ ಆಸೆ ಇರುವುದರಿಂದ ನಾನು ಅಗ್ರಿಕಲ್ಚರಿಸ್ಟ್ ಆಗಿ ರೈತರಿಗೆ ಸಹಾಯ ಮಾಡುತ್ತೇನಮ್ಮ.
ಓಕೆ. ಓಕೆ ಮಗ್ನೆ. ನನ್ಗೆ ಇಷ್ಟು ದಿನ ಸ್ಯಾಲ್ರಿ ಬಂದಿಲ್ಲ ಅಲ್ಲ, ಇವತ್ತು ಸ್ಯಾಲ್ರಿ ಬಂದಿದೆ. ನನ್ ಮಕ್ಳಿಗೆ ಹೋಗಿ ನಾನು ಆಚೆ ಏನ್ ಬೇಕೋ ಅದ್ ಕೊಡಿಸ್ತೀನಿ. ಅದೇ ಮಕ್ಳೇ, ಒಂದ್ ಮಾತು ಹೇಳ್ತೀನಿ. ನಾವ್ ಇವಾಗ ಮಾತ್ರ ಹೋಗಿ ತಕೊಳ್ಳೋದು, ಮತ್ತೆ ಎಲ್ಲ ಆನ್ಲೈನ್ ಅಲ್ಲೇ ಬುಕ್ ಮಾಡ್ಕೋಬಹುದು. ಇಷ್ಟು ದಿನ ನಿಮ್ಮ ಆಚೆ ಕರ್ಕೊಂಡು ಹೋಗಿಲ್ಲ ಅಲ್ಲ, ಅದಕ್ಕೆ ಇವತ್ ಮಾತ್ರ ಹೋಗಿ ಆಚೆ ಕರ್ಕೊಂಡು ಹೋಗ್ತೀನಿ. ಓಕೆನಾ ಮಕ್ಳೇ? ನನ್ ಜೊತೆ ಯಾರು ಬರ್ತೀರಿ?
ನಾನ್ ಬರ್ತೀನಮ್ಮ.
ಓಕೆ, ಹೋಗೋಣ ನಡೀರಿ. ಮಕ್ಳೇ, ಫಸ್ಟ್ ನಾವು ಹೋಟೆಲ್ಗೆ ಹೋಗೋಣ. ಇಷ್ಟು ದಿನ ನೀವು ಸಪ್ಪೆ ಭೋಜನ ಮಾಡಿದಿರಲ್ಲ, ಇವತ್ತು ಹೋಗಿ ನಾವು ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗ್ಬಿಟ್ಟು ನಮ್ಗೆ ಏನ್ ಬೇಕೋ ಅದು ತಿನ್ನೋಣ.
ಆಯ್ತಮ್ಮ, ಆಯ್ತಮ್ಮ.
ಓಕೆನಾ?
ಮಗಳೇ, ಇದೇನು ಇಲ್ಲಿ ಓನ್ಲಿ ಕ್ಯಾಶ್ ಇದೆ, ನಮ್ಮ ಹತ್ರ ಆನ್ಲೈನ್ ಪೇಮೆಂಟ್ ಅಲ್ಲ ಸರ್. ನಿಮ್ಮ ಹತ್ರ ಆನ್ಲೈನ್ ಪೇಮೆಂಟ್ ಆಯ್ತಾ ಸರ್?
ಇದೆ ಮೇಡಮ್.
ಸರ್, ನಿಮ್ಮ ಹತ್ರ ಏನೇನು ಫುಡ್ ಇದೆ ಸ್ವಲ್ಪ ತಿಳಿಸ್ತೀರಾ?
ನಮ್ಮ ಹತ್ರ East food, west food, north food, south food ಎಲ್ಲ ಥರ ಫುಡ್ ಇದೆ ಮ್ಯಾಮ್. ಅದ್ರಲ್ಲಿ ನೋಡಿ ಮ್ಯಾಮ್, ನಿಮ್ಗೆ ಯಾವ್ದು ಬೇಕಾದ್ರು.
ಮಕ್ಳೇ ಬನ್ನಿ ಬನ್ನಿ, ಎಷ್ಟು ವೆರೈಟೀಸ್ ಐತೆ ನೋಡಿ. ನಿಮ್ಗೆ ಯಾವ್ದು ಬೇಕು ನೋಡಿ.
ಅಮ್ಮ, ನಂಗೆ ವೆಜ್ ಪಲಾವ್ ಅಮ್ಮ.
ನಿಮ್ಗೆ?
ಬಿರಿಯಾನಿ ಬೇಕಮ್ಮ.
ನನ್ ದೊಡ್ಡ ಮಗನಿಗೆ ಗೋಬಿ ತಕೊಂತೀನಿ, ಅವ್ನಿಗೆ ತುಂಬಾ ಇಷ್ಟ. ಮತ್ತೆ ಚಿಕ್ಕ ಮಕ್ಳಿಗೆ ನೂಡಲ್ಸ್ ತಕೊಂತೀನಿ. ಸರ್, ಎಲ್ಲ ನೋಡಿದೀವಿ. ಆಗ ನಮ್ಗೆ ಸರ್, ನಾವು ಅಲ್ಲಿ ಅಪ್ಲೈ ಮಾಡಿದೀವಿ, ನೀವು ಪಾರ್ಸಲ್ ಕೊಟ್ಟರೆ ನಾನು.
ಯಾವ್ದಾದ್ರು ಬೇಕು ಮ್ಯಾಮ್ ನಿಮಗೆ? ಇರಿ, ಕೊಡ್ತೀವಿ ಒಂದು ನಿಮಿಷ. ಒಂದು ತಗೊಳ್ಳಿ, ಆಗಿದೆ ಮ್ಯಾಮ್.
ಸರ್, ಇದು ಸರ್, ಸ್ಕ್ಯಾನರ್ ಸ್ವಲ್ಪ ನೋಡಿ. ಮಕ್ಕಳೇ, ಇವಾಗ ನಾವು
ಬಟ್ಟೆ.
ಬಟ್ಟೆ ಅಂಗಡಿಗೆ ಹೋಗೋಣ. ನಿಮ್ಗೆ ಇಷ್ಟು ದಿನ ಬಟ್ಟೆ ಕೊಡ್ಸಿಲ್ಲ ಅಲ್ಲ, ಬನ್ನಿ ಹೋಗೋಣ.
ಆಯ್ತಮ್ಮ, ಹೋಗೋಣಮ್ಮ.
ಸರ್, ಬಟ್ಟೆ ನೋಡ್ಸಿ ಸರ್ ಚಿಕ್ಕ ಮಕ್ಳಿಗೆ.
ಬನ್ನಿ ಮೇಡಮ್, ಬನ್ನಿ. ನೋಡಿ ಮೇಡಮ್, ಎಲ್ಲ ಲೇಟೆಸ್ಟ್ ಡಿಸೈನ್ ಮೇಡಮ್. ನೋಡಿ ಮೇಡಮ್, ಎಲ್ಲ ಈ ಥರ ಇರುತ್ತೆ ಮೇಡಮ್. ಯಾವ್ದಾದ್ರು ಬೇಕಾ ನೋಡಿ ಮೇಡಮ್ ನಿಮಗೆ.
ಮಗ್ನೆ, ಇದು ಚೆನ್ನಾಗಿದೆ, ತಕೊಂತೀಯ ಮಗ್ನೆ?
ನೋಡಿ ಮೇಡಮ್, ಯಾರು ಯಾವ್ದು ಬೇಕು ತಗೊಳ್ಳಿ ಮೇಡಮ್.
ಚೆನ್ನಾಗಿದೆ ಅಮ್ಮ, ತಗೊಂತೀನಮ್ಮ.
ಸರ್, ನನ್ನ ದೊಡ್ಡ ಮಗನಿಗೆ ಅವ್ನು ಸ್ವಲ್ಪ ದಪ್ಪ, ಅವನಿಗೆ ಆಗುತ್ತಲ್ಲ
ಮೇಡಮ್, ಇದು ನಿಮ್ಮ
ಸರ್? ನಮ್ಮ ಚಿಕ್ಕ ಮಕ್ಳು ಇದು ಆಗುತ್ತೆ ಆಗುತ್ತೆ ಬಿಡಿ ಸರ್, ಪ್ಯಾಕ್ ಮಾಡ್ಕೊಟ್ಬಿಡಿ ಸರ್.
ಆಗುತ್ತೆ ಬಿಡಿ ಮೇಡಮ್.
ಸರ್, ಎಷ್ಟಾಯ್ತು ಸರ್ ಬಿಲ್ಲ?
ಎಲ್ಲ 10,000 ಆಯ್ತು ಮೇಡಮ್.
ಹ್ಞೂ ಸರ್, ಸ್ವಲ್ಪ ಸ್ಕ್ಯಾನರ್.
ಸ್ಕ್ಯಾನರ್
ಹಾಂ, ಬಂದಿದೆ ಅನ್ಸುತ್ತೆ ಸರ್. ಮಕ್ಳೇ, ಇವಾಗ ನಾವು ಮನೆಗೆ ರೇಷನ್ ತಗೊಳಕ್ ಹೋಗೋಣ. ಪ್ಯಾಕ್ ಮಾಡ್ಕೊಟ್ಬಿಡಿ ಸರ್. ಸರ್, ತರಕಾರಿನೂ ಸ್ವಲ್ಪ ಪ್ಯಾಕ್ ಮಾಡ್ಕೊಟ್ಬಿಡಿ. ಹ್ಞೂ ಅನ್ಸುತ್ತೆ. ಹ್ಞೂ ಸರ್, ಎಷ್ಟಾಯ್ತು ಸರ್ ಬಿಲ್ಲ?
200 ರೂಪಾಯಿ.
ಹ್ಞೂ ಸರ್, ಹ್ಞೂ ಬಂದಿದೆ ಸರ್. ಮುರಾರಿ ಮುರಾರಿ ನ್ಯೂಸ್ ರಿಪೋರ್ಟರ್
ಸರಿ.
ಏ ಪುಷ್ಣ ಆತನೇ ಪುಷ್ ಚುಪ್ಪು ಚಿಕ್ಕಪೇಟೆಯಲ್ಲಿ.
ಬನ್ನಿ ವೀಕ್ಷಕರೇ, ಚಿಕ್ಕಪೇಟೆಯಲ್ಲಿ ಇವಾಗ ಭರ್ಜರಿ ವ್ಯಾಪಾರ ನಡೀತಿದೆ. ಕೆಲವರು ಎಲ್ಲ ಆನ್ಲೈನ್ ಪೇಮೆಂಟ್ ಮಾಡ್ತಾ ಇದ್ದಾರೆ, ಕೆಲವರೆಲ್ಲ ಓನ್ಲಿ ಕ್ಯಾಶ್ ಅಂತ ಇಟ್ಕೊಂಡು ಅವ್ರ ವ್ಯಾಪಾರ ಹೆಂಗಿದೆ ಅಂತ ಕಸ್ಟಮರ್ಸ್ ನ ಮಾತಾಡ್ಸೋಣ ಹೋಗಿ. ಮೇಡಮ್, ನೀವು ಡಿಜಿಟಲ್ ಪೇಮೆಂಟ್ ಬಹಳ ಚೆನ್ನಾಗಿ ಮಾಡ್ತಿದ್ದೀರಾ, ಹೇಗಿದೆ ಮೇಡಮ್ ಇದೆಲ್ಲ?
ಸರ್, ಎಲ್ಲ ಚೆನ್ನಾಗಿದೆ. ಡಿಜಿಟಲ್ ಪೇಮೆಂಟ್ ಇಂದ ಏನು ಮೋಸ ಆಗಲ್ಲ. ಆದ್ರೆ ಒಂದೇ ಸಮಸ್ಯೆ ಸರ್, ಓನ್ಲಿ ಕ್ಯಾಶ್ ಇರುತ್ತಲ್ಲ, ಅವ್ರಿಗೆ ಸ್ವಲ್ಪ ಜೀವನ ನಡ್ಸಕ್ ತುಂಬಾ ಕಷ್ಟ ಆಗುತ್ತೆ ಅನ್ಸುತ್ತೆ. ಮತ್ತೆ ಇನ್ನೆಲ್ಲ ಪರವಾಗಿಲ್ಲ ಸರ್, ಚೆನ್ನಾಗೈತೆ ಎಲ್ಲ.
Thank you madam ನಿಮ್ಮ ಮಾಹಿತಿಗೆ.
Okay sir, okay sir.
Sir, ನೀವು ಓನ್ಲಿ ಕ್ಯಾಶ್ ಅಂತ ಇದು ಮಾಡಿದ್ದೀರಾ, ನಿಮ್ಮದು ವ್ಯಾಪಾರ ಹೇಗಿದೆ ಸರ್?
ಸರ್, ಈಗಿನ ಕಾಲದಲ್ಲಿ ಎಲ್ಲ ಆನ್ಲೈನ್ ಪೇಮೆಂಟ್ ಬಂದ್ಬಿಟ್ಟು ಓನ್ಲಿ ಕ್ಯಾಶ್ ಇರೋರ ಹತ್ರ ಏನು ವ್ಯಾಪಾರ ಆಗ್ತಿಲ್ಲ ಸರ್. ಅದರಿಂದ ನಾನು ನಾಳೆಯಿಂದ ಆನ್ಲೈನ್ ಪೇಮೆಂಟ್ ಇಟ್ಕೋಬೇಕು ಸರ್.
Sir, thank you sir ನಿಮ್ಮ ಮಾಹಿತಿಗೆ.
ಯದಾ ಯದಾ ಆಡು.
ಸರ್, ನೀವು ಡಿಜಿಟಲ್ ಪೇಮೆಂಟ್ ಮಾಡಿದ್ರೆ ಸರ್, ನಿಮ್ಮ ವ್ಯಾಪಾರ ಹೇಗಿದೆ ಸರ್?
ಸರ್, ನಮ್ಗೆ ಡಿಜಿಟಲ್ ಪೇಮೆಂಟ್ ಬಂದಾಗಿಂದ ತುಂಬಾ ಸಹಾಯ ಆಗ್ತಿದೆ ಸರ್. ಈಗಿನ ಕಾಲದಲ್ಲಿ ಎಲ್ಲರೂ ಜಾಬ್ಸ್ ಹೋಗೋರು ಇರ್ತಾರೆ. ದೊಡ್ಡ ದೊಡ್ಡ ಸಿಟಿಗಳೆಲ್ಲ, ಇದೆಲ್ಲ ದೊಡ್ಡ ಸಿಟಿ ಆಗಿರೋದ್ರಿಂದ ಎಲ್ಲರೂ ನಮ್ಮ ಹತ್ರ ಬಂದು ಫಾಸ್ಟ್ ಫುಡ್ ತಗೊಂಡು ಹಿಂಗೆ ಪೇಮೆಂಟ್ ಮಾಡ್ಬಿಟ್ಟು ಅವ್ರು ಇಲ್ಲೇ ತಿನ್ಬಿಟ್ಟು ಅವ್ರಿಗೆ ಬೇಕಾಗಿರೋ ಫುಡ್ ತಗೊಂಡು ಹೋಗ್ತಾರೆ ಸರ್. ಅದ್ರಾಗ ನಮ್ಗೆ ತುಂಬಾ ಸಹಾಯ ಆಗ್ತಿದೆ ಸರ್ ಡಿಜಿಟಲ್ ಪೇಮೆಂಟ್ ಬಂದಾಗಿಂದ.
Thank you sir ನಿಮ್ಮ ಮಾಹಿತಿಗೆ. ನೋಡಿದೆಲ್ಲ ವೀಕ್ಷಕರೇ, ಈ ಇತ್ತೀಚಿನ ಕಾಲದಲ್ಲಿ ಈ ಹಳ್ಳಿ ಹಳ್ಳಿಗಳೆಲ್ಲ ಡಿಜಿಟಲ್ ಪೇಮೆಂಟ್ ಹರಡಿದೆ. ಹಾಗೂ ನಾವು ಡಿಜಿಟಲ್ ಪೇಮೆಂಟ್ ಅನ್ನು ಬಳಸಿ ನಮ್ಮ ದೇಶವನ್ನು ಮುಂದೆ ಹೋಗಿಸ್ಬೇಕು, ನಮ್ಮ ದೇಶದ ಸಂಪತ್ತನ್ನು ಹೆಚ್ಚಿಸಬೇಕು ಅಂತ ನನ್ನ ಆಸಕ್ತಿಯಾಗಿದೆ.
ವಿನೋದ್, ವಿನೋದ್, ಕೆಲವು
ಹಲವು ವರ್ಷಗಳ ನಂತರ.
ಹಲವು ವರ್ಷಗಳಾಯ್ತು ನಾನು ಡ್ಯೂಟಿ ಅಲ್ಲದೆ ಹೊಸ ಯೂಟ್ಯೂಬ್ ಚಾನೆಲ್ ಅನ್ನ, ಡಿಜಿಟಲ್ ಯೂಟ್ಯೂಬ್ ಚಾನೆಲ್ ಅನ್ನು ಓಪನ್ ಮಾಡಿದ್ದೀನಿ. ಅದರಿಂದ ನನ್ಗೆ ತುಂಬಾ ಇನ್ಕಮ್ ಬರ್ತಾ ಇದೆ. ನನ್ನ ಮಕ್ಳು ಮುಂದೆ ನನ್ಗೆ ಹಿಂದೆ ನನಗೆ ಮಾತು ಕೊಟ್ಟಿದ್ರಲ್ಲ, ಅವ್ರ ಕನಸು ಹೆಂಗೆ ನನ್ಸು ಹಾಕೊಂಡಿದ್ದಾರೋ ನಾನು ಸ್ವಲ್ಪ ನನ್ನ ಯೂಟ್ಯೂಬ್ ಚಾನೆಲ್ಗೆ ನಾನು ತಿಳಿಸ್ತೀನಿ. ಬನ್ನಿ ವೀಕ್ಷಕರೇ, ಈಗ ನನ್ನ ದೊಡ್ಡ ಮಗನಾದ ಮುರಾರಿ ಅವತ್ತು ಹೇಳಿದ್ನಲ್ಲ, ಅಮ್ಮ ನಾನು ಅಬ್ದುಲ್ ಕಲಾಂರಾಗೆ ಒಬ್ರ ಹತ್ರ ಕೆಲಸ ಮಾಡಲ್ಲ, ಇನ್ನೊಬ್ರಿಗೆ 10 ಜನ ಕೆಲಸ ಕೊಡ್ತೀನಿ ಅಂತ. ಅವ್ರ ಹತ್ರ ಹೋಗಿ ನೋಡೋಣ. ಬಾ, ಇದೇನಪ್ಪ ಇಷ್ಟು ದೊಡ್ಡ ಕಂಪನಿ, ಇಷ್ಟು ಸ್ಟಾಫು, ಏನಿದು ಬೋರ್ಡ್ ಅಪ್ಪ, ಡಿಜಿಟಲ್ ಸಾಫ್ಟ್ವೇರ್ ಕಂಪನಿ. ನಾವು ಹಾಯ್ ಮಗನೇ.
ಹಾಯ್ ಅಮ್ಮ, ಹೇಗಿದೆ ಅಮ್ಮ?
ಹಾ, ಚೆನ್ನಾಗಿದ್ದೀನಿ ಮಗನೇ.
ಅಮ್ಮ ಕುತ್ಕೋ ಅಮ್ಮ. ಏ, ಯಾರೋ ಅವನು ಪ್ಯೂನ್, ಜ್ಯೂಸ್ ತಗೋಬಾರೋ, ಹಂಗೆ ಫ್ಯಾನ್ ಹಾಕೋ.
ಹಾ, thank. ಹಾ ಮಗನೇ, ಮಗನೇ, ಇಷ್ಟು ಸ್ಟಾಫು, ಇಷ್ಟು ದೊಡ್ಡ ಕಂಪನಿ, ಏನ್ ಮಗನೇ ಇದೆಲ್ಲ ಹೆಂಗ ಸಾಧ್ಯ ಆಯ್ತು? ಹೌದು, ನಿಂಗೆ ಹೇಳಿಲ್ಲಲ್ಲ, ನಿಂಗೆ ಹೇಳಿಲ್ಲಲ್ಲ.
ತಗೋಮ್ಮ, ಕುಡಿ.
ನೀನ್ ಇರ್ಲಿ ಮಗನೇ, ನಿಂಗೆ ಒಂದು ವಿಷಯ ಹೇಳ್ಬೇಕು. ನನ್ ಹೊಸ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಹಾಯ್ ಅಂತೀಯ ಮಗನೇ?
ಹಾಯ್ ವೀಕ್ಷಕರೇ.
ಅದೇ ನೀನ್ ಇಷ್ಟು ದೊಡ್ಡ ಕಂಪ್ನಿ ಹಾಕಿ ಇಷ್ಟು ಡೆವಲಪ್ ಮಾಡಿದ್ಯಲ್ಲ, ಹೆಂಗ್ ಮಾಡ್ದೆ ಅಂತ ನಂಗೆ ಸ್ವಲ್ಪ ತಿಳಿಸ್ಕೊಡ್ತೀಯಾ?
ಓಕೆ. ಮೊದಲಿಗೆ ನಾನು ಇಂಜಿನಿಯರಿಂಗ್ ಮುಗಿಸ್ಕೊಂಡು ಒಂದು ಸಾಫ್ಟ್ವೇರ್ ಕಂಪ್ನಿಗೆ ಇಂಟರ್ವ್ಯೂಗೆ ಹೋದೆ. ಅವರು ನಾನು ಸ್ವಲ್ಪ ಎಲ್ಲ ಇಂಟರ್ವ್ಯೂ ಮಾಡಿ ನನ್ನನ್ನು ಎಲ್ಲ ಅವ್ರ ಕಂಪ್ನಿಯಲ್ಲಿ ತಗೊಂಡ್ರು. ನಾನು ಒಂದು 10 ವರ್ಷಗಳ ನಂತರ ಎಲ್ಲ ಕೆಲಸ ಮಾಡಿ ದೊಡ್ಡ ಹೊಸ ಹೊಸ ಸಾಫ್ಟ್ವೇರ್ ಡೆವಲಪ್ ಮಾಡಿ ಹೊಸ ಹೊಸ ಪ್ರಾಜೆಕ್ಟ್ಸ್ ಎಲ್ಲ ಸಾಲ್ವ್ ಮಾಡಿದೆ. ಆದರೆ ಆ ಬಂದಿದ್ದ ಹಣದಿಂದ ಎಲ್ಲ ಒಂದು ಚಿಕ್ಕದಾಗಿ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿ ಒಂದು 100 ಜನಕ್ಕೆ ಉದ್ಯೋಗ ಕೊಟ್ಟೆ. ಆದ್ರಿಂದ ಅವ್ರಿಗೆ ಮನೆಯಲ್ಲೇ ಕೆಲಸ ಮಾಡ್ಬೋದು, ಆಫೀಸ್ಗೆ ಏನು ಬರೋಷ್ಟಿಲ್ಲ. ಅವರು ಏನಾದರೂ ಮೀಟಿಂಗ್ ಏನಾದರೂ ಇದ್ರೆ ಆಫೀಸ್ಗೆ ಬರಬೇಕು. ಆದ್ರಿಂದ ಈ ಟ್ರಾಫಿಕ್ ಇಂದ ಕಾಯುವಷ್ಟು ಅವ್ರಿಗೆ ಇದಿರಲ್ಲ. ಆದ್ರಿಂದ ಈ ಮೊದಲಿಗೆ ಈ ಬಸ್ ಸ್ಟ್ಯಾಂಡಲ್ಲೆಲ್ಲ ಈ ಸಾಫ್ಟ್ವೇರ್, ಬಸ್ ಸ್ಟ್ಯಾಂಡು, ಹಾಸ್ಪಿಟ್ಲು ಎಲ್ಲ ಈ ಸಾಫ್ಟ್ವೇರ್ ಎಲ್ಲ ಚೆನ್ನಾಗಿ ಬಳಸ್ತಾ ಇದ್ದಾರೆ. ಆದ್ರಿಂದ ಈ ನನಗೆ ನನ್ನ ಆಸೆ, ನನ್ನ ಇನ್ಸ್ಪಿರೇಷನ್ ಬಂದು ಸುಧಾಮೂರ್ತಿ ಅವರು. ಆದ್ರಿಂದ ನಾನು ಒಬ್ರಿಗೆ ಉದ್ಯೋಗ ಮಾಡುವಂತಲ್ಲ, 100 ಮಂದಿ ಉದ್ಯೋಗ ಕೊಡೋ ಒಂಥರ ಆಗಿದ್ದೀನಿ. Thank you. ಹಾಗೆ ನಮ್ಮಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತುಂಬಾ ಖುಷಿ ಆಗ್ತಾ ಇದೆ ಮಗನೇ, ನೀನು ಇಷ್ಟು ಡೆವಲಪ್, ಇಷ್ಟೊಂದು ಸ್ಟಾಫು, ಇಷ್ಟೊಂದು ದೊಡ್ಡ ಕಂಪ್ನಿ, ತುಂಬಾ ಖುಷಿ ಆಗ್ತಾ ಇದೆ ಮಗನೇ.
Thank you ಅಮ್ಮ.
ನೋಡಿದ್ರಲ್ಲ ವೀಕ್ಷಕನೇ, ನನ್ನ ದೊಡ್ಡ ಮಗ ಎಷ್ಟೊಂದು ಡೆವಲಪ್ ಆಗಿದ್ದಾನೆ ಅಂತ. ಇವಾಗ ನನ್ನ ಎರಡನೇ ಮಗನಾದ ನಂದಾಕ್ ಅವ್ರ ಕಂಪ್ನಿಗೆ ಹೋಗೋಣ. ಅವನ್ಗೆ ಓದಂದ್ರೆ ಅಷ್ಟೊಂದು ಇಂಟ್ರೆಸ್ಟ್ ಇರ್ಲಿಲ್ಲ. ಅವನ್ಗೆ ಚಿಕ್ಕವನಿಂದನೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತ ತುಂಬಾ ಆಸೆ. ಅವನು ಏನ್ ಮಾಡಿದಾನೋ, ಅವನ್ ಕನಸು ನನಸು ಮಾಡ್ಕೊಂಡಿದಾನೋ ಏನೋ. ಅವನ ಕಂಪ್ನಿಗೆ ಹೋಗಿ ನಾವು ಅವನನ್ನ ನೋಡೋಣ ಬನ್ನಿ. ಹಾಯ್ ಮಗನೇ.
ಹಲೋ ಅಮ್ಮ, ಹೇಗಿದೀಯಮ್ಮ?
ಹಾ, ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದ್ದೀನಮ್ಮ.
ಮಗನೇ, ನೀನ್ ಇಷ್ಟೊಂದು ಡೆವಲಪ್ ಮಾಡಿದ್ಯಲ್ಲ ಬಿಸ್ನೆಸ್, ಓದಂದ್ರೆ ಅಂತ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಓದ್ದೇನು ಇಷ್ಟೊಂದು ಡೆವಲಪ್ ಮಾಡಿದ್ಯಾ ಅಂದ್ರೆ ನಂಗೆ ಸ್ವಲ್ಪ ಸಂದೇಶವಿದೆ. ನಾನು ಯೂಟ್ಯೂಬ್ ಚಾನೆಲ್ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ತಿಳಿಸ್ಕೊಡ್ತೀಯಾ?
ಇದ್ಯಾವಾಗ ಸ್ಟಾರ್ಟ್ ಮಾಡಿದೆ ಅಮ್ಮ?
ನಾನು ಡ್ಯೂಟಿ ಮಾಡ್ತಾ ಇದ್ದಲ್ಲ, ಅವತ್ತು ಸ್ವಲ್ಪ ಇಂಟ್ರೆಸ್ಟ್ ಆಯ್ತು ಏನೋ ಮಾಡ್ಬೇಕು ಅಂತ, ಅದಕ್ಕೆ ಮಾಡಿದ್ದೀನಿ. ಸ್ವಲ್ಪ ತಿಳಿಸ್ಕೊಡ್ತೀಯಾ ಮಗ್ನೇ?
ತಿಳಿಸ್ಕೊಡ್ತೀನಮ್ಮ. ನಾನು ಸ್ವಲ್ಪ ದಿವಸ ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋದೆ, ಅವ್ರ ಜೊತೆ ಬಿಸ್ನೆಸ್ ಮಾಡಿದೆ, ಅವರು ನನ್ನ ಜೊತೆ ಬಿಸ್ನೆಸ್ ಮಾಡಿದ್ರು. ಇಬ್ರು ಸೇರ್ಕೊಂಡು ಪಾರ್ಟ್ನರ್ಸ್ ಆಗ್ಬಿಟ್ಟು ಅವರು ನಾವಿಬ್ರು ಬಿಸ್ನೆಸ್ ಮಾಡಿದ್ವಿ. ಅವ್ರಿಗೇನೋ ನಷ್ಟ ಬಂತಂತ, ನನ್ಗೇನೋ ನಷ್ಟ ಬಂತಂತ ಇಬ್ರು ಬಿಸ್ನೆಸ್ ಬಿಟ್ಬಿಟ್ಟು ಬೇರೆ ಬಿಸ್ನೆಸ್, ಅವನು ಬೇರೆ ಬಿಸ್ನೆಸ್, ನಾನ್ ಬೇರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಆ ಬಿಸ್ನೆಸ್ ಅಲ್ಲಿ ನಾನು ಸ್ವಲ್ಪ ಬೇರೆ ಬೇರೆ ಬಿಸ್ನೆಸ್ ನಾನ್ ಸ್ಟಾರ್ಟ್ ಮಾಡ್ಕೊಂಡು ಹೋದೆ, ಅವನು ಬೇರೆ ಕಡೆ ಹೋದ. ನಾನು ಅದ್ರಲ್ಲಿ ಬಟ್ಟೆ ಬಿಸ್ನೆಸ್, ಟೊಮೊಟೊ, ತರಕಾರಿ, ಫ್ರೂಟ್ಸು ಇಂಥ ಬಿಸ್ನೆಸ್ಗಳೆಲ್ಲ ಮಾಡ್ಕೊಂಡು ನಮ್ ದೇಶದಿಂದ ಬೇರೆ ದೇಶಕ್ಕೆ ಈ ಬಿಸ್ನೆಸ್ ಅನ್ನ ರಫ್ತು ಮಾಡ್ತಾ ಇರ್ತೀನಿ. ಹಾಗೆ ನಾನು ಝೀರೋ ಅಲ್ಲಿದ್ದೆ, ಎಲ್ಲಾರು ನನ್ನ ಝೀರೋ ಝೀರೋ ಅಂತ ಇದ್ ಮಾಡ್ತಿದ್ರು. ಇವಾಗ ನಾನು ತಿಂಗಳಿಗೆ ಅಲ್ಲ ಕೋಟಿ, ದಿನಕ್ಕೆ ಕೋಟಿ ಸಂಪಾದಿಸೋನಾಗಿದ್ದೀನಮ್ಮ.
ಮಗ್ನೆ, ತುಂಬಾ ಒಳ್ಳೇದು. ನೀನ್ ಹೇಳಿದ್ ಮಾತ್ ಕರೆಕ್ಟ್. ಒಬ್ರತ್ರ ನಾವು ಕೆಲಸ ಮಾಡ್ಬಾರ್ದು. ನಮ್ಮ ಬುದ್ಧಿ ಶಕ್ತಿಯಿಂದ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಸಾಕು. ನಮ್ಮ ಬುದ್ಧಿಯಿಂದ ನಾವು ಮಾಡೋದು ತುಂಬಾ ಒಳ್ಳೇದದು. ನನ್ನ ವೀಕ್ಷಕರಿಗೆ, ನನ್ನ ಚಾನೆಲ್ ನೋಡ್ತಾ ಇರೋ ವೀಕ್ಷಕರಿಗೆ ನಿನ್ನ ಕಂಪ್ನಿ ಬಗ್ಗೆ ತಿಳಿಸಿದ್ದಕ್ಕೆ ತುಂಬಾ thanks ಮಗ್ನೆ.
Thank you ಅಮ್ಮ.
ಓಕೆ ಮಗ್ನೆ. ಈಗ ನನ್ನ ಅಕ್ಕನ ಮಕ್ಳು ಅವರು ಇಬ್ರು ಒಂದೇ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಡಾಕ್ಟರ್ ಆಗಿ ಫಾರ್ಮಸಿಸ್ಟ್ ಆಗಿ. ಅವ್ರು ಒಂದೇ ಫೀಲ್ಡ್ ಅಲ್ಲಿ ಅಷ್ಟೊಂದು ಅಚೀವ್ ಆಗಿರಲ್ಲ ಅನ್ಸುತ್ತೆ. ನೋಡೋಣ ಬನ್ನಿ. ಆದ್ರೂ ಅವರಿಬ್ರು ಒಂದೇ ಫೀಲ್ಡ್ ಅಲ್ಲಿ ಸ್ವಲ್ಪ ಸಂದೇಶ ಇದೆ, ನೋಡೋಣ ಬನ್ನಿ. ಹಾಯ್ ಮಕ್ಳೇ.
ಹಾಯ್ ಅಮ್ಮ.
ಯಾವಾಗ ಬಂದಮ್ಮ?
ಯಾವಾಗ ಬಂದಮ್ಮ?
ಇವಾಗೆ ಮಕ್ಳೇ. ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಮ್ಮ, ನೀವ್ ಹೇಗಿದ್ದೀರಮ್ಮ?
ನಾನು ಚೆನ್ನಾಗಿದ್ದೀನಿ. ನೀವಿಬ್ರು ಒಂದೇ ಫೀಲ್ಡ್ ಅಲ್ಲಿ ಮಾಡ್ತಿರೋದಲ್ಲ?
ಹೌದಮ್ಮ.
ಒಂದೇ ಫೀಲ್ಡ್ ಅಲ್ಲಿ ಇದ್ರು ಇಷ್ಟೊಂದು ಅಚೀವ್ ಮಾಡಿದೀರಾ, ಹೇಗೆ ಅಂತ ಸ್ವಲ್ಪ ನನ್ನ ಯೂಟ್ಯೂಬ್ ಚಾನಲ್ ತಿಳಿಸ್ಕೊಡ್ತೀರಾ?
ಓಕೆ ಅಮ್ಮ.
ತಿಳಿಸ್ಕೊಡಿ.
ನಾನು
ಕುತ್ಕೊಳ್ಳಿ ಅಮ್ಮ.
ಇರ್ಲಿ.
ಮೊದಲಿಗೆ ಜಿಲ್ಲಾ ಡಾಕ್ಟರ್ ಆದೆ. ಈಗಿನ ಜನರು ಕುಂಟರು ಇರುತ್ತಾರೆ, ಆದ್ದರಿಂದ ಆಸ್ಪತ್ರೆಗೆ ಹೋಗುವ ಸಮಯ ಇರುವುದಿಲ್ಲ. ಆದ್ದರಿಂದ ನಾನು ಅವರೊಂದಿಗೆ ಇನ್ವಾಲ್ವ್ ಆಗಿ ಅವರಿಗೆ ಆನ್ಲೈನಲ್ಲಿ ಹೇಳುತ್ತೇನೆ. ಇಲ್ಲದಿದ್ದರೆ ನಮ್ಮ ಅಣ್ಣನಾದ ವಿನೋದ್ ಅವರಿಗೆ ಮೆಡಿಕಲ್ ಕಲಿಸಿದರೆ ಒಂದು ಡೈರೆಕ್ಟ್ ಆಗಿ ಮನೆಗೆ ಸಪ್ಲೈ ಮಾಡುತ್ತಾನೆ. ಅದನ್ನು ಸ್ವಲ್ಪ ಮಾತಾಡಿ.
ನಾನು ಫಾರ್ಮಸಿಸ್ಟ್ ಓದಿದ್ದೇನೆ. ನಾನು ಹಲವಾರು ವೈದ್ಯರ ಹತ್ರ ಲಿಂಕ್ ಹಿಡ್ಕೊಂಡು ಅವ್ರಿಗೆ ಬೇಕಾದ ಮಾತ್ರೆಗಳು ದೇಶದಿಂದ ವಿದೇಶಿಗೆ ಆನ್ಲೈನ್ ಅಲ್ಲಿ ಸಪ್ಲೈ ಮಾಡಿಕೊಂಡು, ಮತ್ತೆ ನಮ್ಮ ಮನೆ ಅಕ್ಕಪಕ್ಕದಲ್ಲಿರೋರ್ಗೆ ಯಾವ ಭಯನೂ ಇಲ್ಲ. ನಾನು ಇರೋವರೆಗೂ ಅವ್ರಿಗೆ ಬೇಕಾದ ಮಾತ್ರೆಗಳು ಎಲ್ಲ ಆನ್ಲೈನ್ ಅಲ್ಲೇ ಸಪ್ಲೈ ಮಾಡ್ತೀನಿ. ನನ್ನ ತಮ್ಮ ಅವಾಗ ಅವಾಗ ಅಂತ ಮಾತ್ರೆಗಳು ಬೇಕು, ಜ್ವರ, ನೆಗಡಿ, ಕೆಮ್ಮು ಅಂತ ಬೇಕು ಅಂತಾರೆ ಮಾತ್ರೆಗಳು. ಮಾತ್ರೆ ಇಲ್ಲದೆ ವೈದ್ಯರೇ ಇಲ್ಲ. ಅವಾಗ ನನ್ನ ತಮ್ಮ ಫೋನ್ ಮಾಡ್ತಾನೆ, ಅವ್ನಿಗೆ ಆನ್ಲೈನ್ ಅಲ್ಲಿ ಸಪ್ಲೈ ಮಾಡ್ತೀನಿ. ನನ್ನ ತಂಗಿ ಆದ ಅಮೃತಗೆ ಡಿಜಿಟಲ್ ಎಜುಕೇಶನಿಸ್ಟ್ ಅದ್ರಿಗೆ ಸಹಾಯ ಮಾಡ್ತಾ ಇದ್ದೀನಿ.
ಓಕೆ ಮಕ್ಳೇ, ನೀವಿಬ್ರು ಒಂದೇ ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಸ್ವಲ್ಪ ಸಂದೇಶ ಇತ್ತು. ಆದ್ರೂ ನೀವು ಇಷ್ಟೊಂದು ಡೆವಲಪ್ ಮಾಡಿದ್ದೀರಾ. ಅದಕ್ಕೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೂ ನಿಮ್ಗೂ ಧನ್ಯವಾದಗಳು ಮಕ್ಳೇ.
Thank you ಅಮ್ಮ.
ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇವಾಗ ನನ್ನ ಕೊನೆ ಮಗ ಅಂತ ಹೇಳ್ತೀನಿ ನಾನು, ಯಾಕಂದ್ರೆ ಅವನು ಲಾಸ್ಟ್ ಮಗ ನನ್ಗೆ. ಇನ್ನೊಬ್ಬ ಮಗಳಿದ್ದಾಳೆ, ಮತ್ತೆ ಹೇಳ್ತೀನಿ, ಮತ್ತೆ ಹೋಗೋಣ ಅವ್ರ ಆಫೀಸ್ಗೆ. ಆದ್ರೆ ಇವನಿಗೆ ಮೊದಲಿಂದನೂ ರೈತರಿಗೆ ಅದೇನೋ ಯಾರಿಗೂ ಇರಲ್ಲ ಆಸೆ, ಆದ್ರೆ ಇವನು ಬಂದಿದೆ ರೈತರಿಗೆ ಸಹಾಯ ಮಾಡ್ಬೇಕಂದ್ರೆ ಇವ್ನಿಗೆ ತುಂಬಾ ಇಷ್ಟ. ಇವನು ಫಾರ್ಮಸಿಸ್ಟ್ ಓದಿದ್ದಾನೆ, ಆದ್ರೆ ಇವನು ಮತ್ತೆ ಅಗ್ರಿಕಲ್ಚರ್ ಆಗಿದ್ದಾನೆ. ಇವನ್ಗೆ ಓದಂದ್ರೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಆದ್ರೂ ರೈತ ಇವಾಗ ಜಾಸ್ತಿ ಮೋಸ ಆಗ್ತಿರೋದಂದ್ರೆ ರೈತರಿಗೆ. ಇವಾಗ ಅವನ ಹತ್ರ ರೈತರಿಗೆ ಅದು ಹೇಗ್ ಸಹಾಯ ಮಾಡಿದ್ರೆ ಏನು, ಬನ್ನಿ ನೋಡೋಣ. ಬನ್ನಿ ವೀಕ್ಷಕರೇ. ಹಾಯ್ ಮಗನೇ.
ಹಾಯ್ ಅಮ್ಮ.
ನೀನು ರೈತರಿಗೆ ಹೇಗೆ ಸಹಾಯ ಮಾಡ್ತಾ ಇದೀಯಾ? ಅದು ನಂಗೆ ಸ್ವಲ್ಪ ಏನೋ ಅನ್ಸ್ತಾ ಇದೆ, ಆದ್ರೆ ನನ್ನ ಯೂಟ್ಯೂಬ್ ಚಾನೆಲ್ಗೆ ತಿಳಿಸ್ಕೊಡ್ತೀಯಾ?
ಆಯ್ತಮ್ಮ.
ಹಾ, ಓಕೆ.
ನಾನು ಅಗ್ರಿಕಲ್ಚರಿಸ್ಟ್ ಆಗಿ ಆನ್ಲೈನ್ ನಲ್ಲಿ ಒಂದು ರೈತರ ಸಹಾಯವಾಣಿಯನ್ನು ಓಪನ್ ಮಾಡಿದ್ದೇನೆ. ಅದರಲ್ಲಿ ರೈತರಿಗಿರುವ ಸಮಸ್ಯೆಗಳಿಗೆ ಪರಿಹಾರ ದೊರಕುತ್ತದೆ ಹಾಗೂ ರೈತರಿಗೆ ಬೇಕಾದ ಉತ್ತಮ ಗೊಬ್ಬರಗಳ ಸರಬರಾಜು ಹಾಗೂ ಬಿತ್ತನೆ ಬೀಜಗಳ ಸರಬರಾಜು ಹಾಗೂ ಗಣಕ ಯಂತ್ರಗಳ ಸರಬರಾಜು ಮಾಡುತ್ತೇನೆ ಹಾಗೂ ಮತ್ತೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡಿಸುತ್ತೇನೆ. ಮತ್ತು ಈಗ ದಲ್ಲಾಳಿಗಳಿಂದ ರೈತರು ತುಂಬಾ ನಷ್ಟ ಅನುಭವಿಸುತ್ತಿದ್ದಾರೆ.
ಹೌದು.
ಹೇಗೆಂದರೆ ಒಂದು ಟೊಮೊಟೊ ಕೆಜಿ 20 ರೂಪಾಯಿ ಇದ್ದರೆ ದಲ್ಲಾಳಿಗಳು ರೈತರ ಹತ್ರ 20 ರೂಪಾಯಿ ತಗೊಂಡು ಅವರು 50 ರೂಪಾಯಿ ಮಾರಾಟ ಮಾಡ್ತವ್ರೆ. ಹಾಗಾಗದೆ ನಾನು ರೈತರ ತೋಟಗಳಿಂದಲೇ ವಿದೇಶಿಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀನಿ. ಅದರಿಂದ ರೈತರಿಗೆ ಏನು ಅಷ್ಟ ಲಾಸ್ ಆಗ್ತಾ ಇಲ್ಲ.
ಒಳ್ಳೇದ್ ಮಗ್ಳೇ. ನಾವು ಏನಾದ್ರೂ ಹೇಳ್ಬೇಕಂದ್ರೆ ನಮ್ಮ ದೇಶದ ಬೆನ್ನೆಲುಬುಗಳೇ ರೈತರು. ಅವ್ರಿಗೆ ಈ ನಡುವೆ ತುಂಬಾ ಮೋಸ ಆಗ್ತಾ ಇದೆ. ಆದ್ರೆ ನನ್ ಸಂದೇಶ ಇತ್ತು, ನೀನು ಡಿಜಿಟಲ್ ಇಂದ ಹೆಂಗೆ ರೈತರಿಗೆ ಸಹಾಯ ಮಾಡ್ತೀಯ ಅಂತ. ಆದ್ರೆ ಇವಾಗ ನನ್ ಸಂದೇಶ ಎಲ್ಲ ತೀರೋಗಿದೆ, ಯಾಕಂದ್ರೆ ನೀನು ತುಂಬಾ ಚೆನ್ನಾಗಿ ಮಾಡ್ತಾ ಇದೀಯ ರೈತರಿಗೆ ಸಹಾಯ. ಹಾಗೆ ನನ್ನ ಚಾನೆಲ್ಗೆ ನೀನು ತಿಳಿಸ್ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ. Thanks.
ನಮ್ಮಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಓಕೆ ಮಗನೇ, thank you.
Thank you ಅಮ್ಮ.
ಈಗ ನಂಗೆ ಒಬ್ಳೆ ಮಗಳಿದ್ಲು. ಅವಳು ಓದಂದ್ರೆ ತುಂಬಾ ಇಂಟ್ರೆಸ್ಟ್ ಅವಳಿಗೆ. ಆದ್ರೆ ಅವಳು ಅಷ್ಟೊಂದು ಅಚೀವ್ ಮಾಡಿಲ್ಲ. ಆದ್ರೆ ಅವಳು ಆನ್ಲೈನ್ ಅಲ್ಲೇ ಏನದು ಟ್ಯೂಷನ್ ಅಂದ್ರೆ ಆನ್ಲೈನ್ ಕ್ಲಾಸಸ್ ಅಂತ ಹೇಳ್ಬೋದು ಮಾಡ್ತಾ ಇದ್ದಾಳೆ. ಇವಾಗ ಅವಳು ಸೆಂಟರ್ ಓಪನ್ ಮಾಡಿದ್ದಾಳೆ. ಅಲ್ಲಿಗೆ ಹೋಗಿ ಅವಳನ್ನ ನಾವು ಇವಾಗ ಇಂಟ್ರೊಡ್ಯೂಸ್ ಮಾಡೋಣ ಬನ್ನಿ ವೀಕ್ಷಕರೇ. ಹಾಯ್ ಮಗಳೇ.
ಹಾಯ್ ಅಮ್ಮ.
ನೀನು ಹೇಗೆ ಡಿಜಿಟಲ್ ಎಜುಕೇಶನ್ ಸೆಂಟರ್ ಅನ್ನು ಓಪನ್ ಮಾಡಿದ್ಯಾ?
ನನಗೆ ಓದು ಅಂದ್ರೆ ತುಂಬಾ ಇಷ್ಟ ಅಲ್ಲಮ್ಮ. ಅದಕ್ಕೆ ನಾನು ನಮ್ಮ ಊರಿನಲ್ಲೇ ಒಂದು 10 ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಇದ್ದೆ. ಅವರು ಕೆಲವು ದಿನಗಳ ನಂತರ ಅವ್ರು ಯಾರೂ ಬರಲೇ ಇಲ್ಲ. ನನಗೆ ಒಂದು ಆಲೋಚನೆ ಬಂತು. ಅದು ಏನೆಂದರೆ ಆನ್ಲೈನ್ನಲ್ಲೂ ಜಾಬ್ ಮಾಡಬಹುದು ಅಂತ. ನಾನು ಮೊದಲು ಚಿಕ್ಕದಾಗಿ ಪ್ರಾರಂಭ ಮಾಡಿದೆ. ಆನ್ಲೈನ್ನಲ್ಲೂ ಅನೇಕ ಕಾರ್ನರ್ಸ್ಗಳಲ್ಲಿ ಒಳಗೊಂಡಿದೆ. ಅದು ಅಂಗವಿಕಲತೆ ಇಂದ ಅಂಗವಿಕಲತೆ ಮತ್ತು ಮನೆಯಲ್ಲಿ ಸಮಸ್ಯೆಗಳಿದ್ದರೆ ಎಲ್ಲರಿಗೂ ಸಹಾಯವಾಗುತ್ತೆ ಅಂತ ಮಾಡಿದೆ.
ಒಳ್ಳೇದ್ ಮಗ್ಳೇ. ಇವಾಗ ಅಂಗವಿಕಲರು ಜಾಸ್ತಿ ಇರ್ತಾರೆ ಮನೆಯಲ್ಲಿ. ಅವರು ಕ್ಲಾಸ್ಗೆ ಅಟೆಂಡ್ ಆಗಕ್ಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಅವ್ರ ಆನ್ಲೈನ್ ಕ್ಲಾಸ್ಗೆ ಅವರ ಸ್ಕೂಲ್ಗೆ ಹೋಗಿ ಅಟೆಂಡ್ ಆಗೋಷ್ಟೇ ಇಲ್ಲ, ಆನ್ಲೈನ್ ಕ್ಲಾಸಸ್ಸೇ ಅವರು ಪಾಠ ಪಡೆದು ಅವ್ರ ಟ್ಯಾಲೆಂಟ್ ಇರುತ್ತೆ, ಆದ್ರೆ ಹೋಗಕ್ ಸ್ವಲ್ಪ ಕಷ್ಟ ಇರುತ್ತೆ. ಅವರು ಅವರ ಜೀವನವನ್ನು ಉತ್ತಮ ಸ್ಥಾನಕ್ಕೆ ಗಳಿಸ್ಕೋಬಹುದು ಆನ್ಲೈನ್ ಕ್ಲಾಸಿಂದ. ಓಕೆ ಮಗಳೇ, ತುಂಬಾ ಒಳ್ಳೆ ಡಿಸಿಷನ್ ತಕೊಂಡಿದ್ಯಾ.
Thank you ಅಮ್ಮ.
ಓಕೆ ಮಗಳೇ, ನೋಡಿದ್ರಲ್ಲ ವೀಕ್ಷಕರೇ, ನಾನು ಡಿಜಿಟಲ್ ಇಂದಾನೇ ನಮ್ಮ ಮಕ್ಕಳು ನಾನು ಇಷ್ಟೊಂದು ಉತ್ತಮ ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಇದು ಹಾಸ್ಪಿಟಲ್, ಹೋಟೆಲ್ ಇದಲ್ಲದೆ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಎಲ್ಲಿ ಬೇಕಾದ್ರೂ ನಾವು ಡಿಜಿಟಲ್ ಅನ್ನು ಉಪಯೋಗಿಸ್ಕೊಂಡ್ರೆ ನಮ್ಮ ದೇಶ ಇನ್ನೂ ಉತ್ತಮ ಸ್ಥಾನಕ್ಕೆ ಹೋಗುತ್ತೆ. ಎಲ್ಲರೂ ಅಂಗವಿಕಲತೆ ಇರೋರೆಲ್ಲ ಓದ್ಕೋಬಹುದು, ಎಲ್ಲ ತುಂಬಾ ಸಹಾಯವಾಗುತ್ತೆ. ಇಷ್ಟು ನಮ್ಮ ನಾಟಕವನ್ನು ನೋಡಿದ್ದಕ್ಕೆ thanks. ಮತ್ತೆ ಇವಾಗ ನಾವು ಒಂದು ಚಿಕ್ಕ ಹಾಡಿನ ಮುಖಾಂತರ ನಮ್ಮ ನಾಟಕವನ್ನು ಹಾಡಿ ಮುಗಿಸುತ್ತೇವೆ.